ಯುವ ಕಾಂಗ್ರೆಸ್ನ ಪದಗ್ರಹಣ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ನಾಯಕರು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಯುವಕರ ಶಕ್ತಿ ಆಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಇವತ್ತೇನು ನನ್ನ ಸಹಪಾಠಿಗಳು ನನ್ನ ಜೊತೆಗೆ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಅವ್ರಿಗೂ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಇವತ್ತು ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಉದಯ್ ಚಬ್ಬ ಅವರೇ, ಇನ್ನೊಬ್ಬರು ನಮ್ಮ ನಮ್ಮ ಕರ್ನಾಟಕದವರೇ, ನಮ್ಮ ಸಹಪಾಠಿಗಳೇ, ಇವತ್ತೇನು ಯುವ ಕಾಂಗ್ರೆಸ್ನ ಇಡೀ ದೇಶದಲ್ಲಿ ಸುತ್ತಾಡಿ ಯುವ ಕಾಂಗ್ರೆಸ್ನ ಕಟ್ಟಿರ್ತಕ್ಕಂಥ ಬಿ ವಿ ಶ್ರೀನಿವಾಸ್ ಅವರೇ, ಇವತ್ತೇನು ಇನ್ನೊಬ್ಬರು ಇಂದಿನ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಮೊಹಮ್ಮದ್ ನಲ್ಪಾಡ್ ಅವರೇ, ಹಾಗೂ ಇವತ್ತೇನು ವೇದಿಕೆ ಮೇಲೆ ಎ I C ಸಿಯ ಸೆಕ್ರೆಟರಿಗಳು, ನಾನು ಯುವ ಕಾಂಗ್ರೆಸ್ನ ಅಧ್ಯಕ್ಷ ಇರುತ್ತ ಸಂದರ್ಭದಲ್ಲಿ ಇವತ್ತು ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಸೂರಜ್ ಅಗಡಿ ಅವರೇ, ಹಾಗೂ ಅನೇಕ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ನಮ್ಮ ಎಲ್ಲ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರುಗಳಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಬ್ಲಾಕ್ ಅಧ್ಯಕ್ಷರು ಇದ್ದಾರೆ, ಅಸೆಂಬ್ಲಿಯ ಅಧ್ಯಕ್ಷರಿದ್ದಾರೆ, ಹಾಗೂ ಮುಖ್ಯವಾಗಿ ಇವತ್ತೇನು ಈ ಕಾರ್ಯಕ್ರಮದ ರೂವಾರಿ ಎನ್ I ಸಿನ ಅಧ್ಯಕ್ಷರಾಗಿ, ಯುವ ಕಾಂಗ್ರೆಸ್ನ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಇವತ್ತೇನು ಒಬ್ಬ ಸಾಮಾನ್ಯದ ಮನೆತನದ ಯುವಕ ಇವತ್ತು ಅಧ್ಯಕ್ಷನಾಗಿದ್ದಾನೆ. ಇವತ್ತು ಮಂಜುನಾಥ್ ಗೌಡ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತೇನು ಈಗಾಗಲೇ ಸಾಕಷ್ಟು ಜನ ನಮ್ಮ ಸ್ನೇಹಿತರು ಮಾತನಾಡಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ನನ್ನ ನಾಯಕರಿಗೆ ವಿನಂತಿ ಮಾಡಿಕೊಳ್ತೇನೆ. ಈಗೇನು ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿದ್ದಾವೆ, ಹೊಸ ನಾಯಕತ್ವ ರೂಪಿಸಬೇಕು, ಹೊಸ ಹೊಸ ನಾಯಕರು ಕಾಂಗ್ರೆಸ್ನಲ್ಲಿ ಬರಬೇಕು. ಇವತ್ತು ನೀವೆಲ್ಲರಿಗೆ, ನಮ್ಮೆಲ್ಲ ಯುವ ಸಮುದಾಯದವರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಅವಕಾಶ ಮಾಡಿಕೊಡುವಂಥ ಕೆಲಸ ನಿಮ್ಮಿಂದ ಮಾತ್ರ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ನಮ್ಮ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ದಾರೆ, ಒಂದು ದೊಡ್ಡ ಜವಾಬ್ದಾರಿ ಇದೆ. ದೊಡ್ಡ ಜವಾಬ್ದಾರಿಯನ್ನು ಇವತ್ತು ಈಗಾಗಲೇ ನಮ್ಮ ಬಿ ವಿ ಶ್ರೀನಿವಾಸ್ ಅವರು ಹೇಳ್ದಾಗೆ ಅನೇಕರು ಗೆದ್ದಿರ್ಬೋದು, ಸೋತಿರ್ಬೋದು, ಆದರೆ ಇವತ್ತು ಎಲ್ಲರನ್ನ ಒಗ್ಗೂಡಿಸಿ ಹೋಗುವಂಥ ಕೆಲಸ ಅವರು ಆಗ್ಬೇಕಾಗಿದೆ. ಅಂತ ಕೆಲಸ ಮಂಜುನಾಥ್ ಅವರು ಖಂಡಿತವಾಗ್ಲೂ ಮಾಡ್ತಾರೆ. ನಿಮ್ಮೆಲ್ಲರ ಸಹಕಾರ ಗುಣ ಅತ್ಯಗತ್ಯವಾಗಿದೆ ಅವ್ರಿಗೆ. ಇವತ್ತೇನು ನಮ್ಮ ಮುಂದಿರ್ತಕ್ಕಂಥದ್ದು B J P, J D S ಇವತ್ತು ವಿರೋಧ ಪಕ್ಷಗಳು.
ಇವತ್ತು ಆ ವಿರೋಧ ಪಕ್ಷಗಳ ಜೊತೆಗೆ ಈಗಾಗಲೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ನಿಮ್ಮೆಲ್ಲರ ಸಹಕಾರದೊಂದಿಗೆ ಇವತ್ತು ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಐದು ವರ್ಷ ಪೂರೈಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಎಲ್ಲ ನನ್ನಂಥ ಒಬ್ಬ ಸಾಮಾನ್ಯ ಯುವಕನಿಗೆ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಅನೇಕ ಬಾರಿ ಇವತ್ತು ವಿಧಾನಸಭೆ ಚುನಾವಣೆ ಟಿಕೆಟ್ ಇರ್ಬೋದು, ಲೋಕಸಭಾ ಚುನಾವಣೆ ಟಿಕೆಟ್ ಇರ್ಬೋದು, ಆದಂಥ ಸಂದರ್ಭದಲ್ಲಿ ನನಗೆ ಧೈರ್ಯ ತುಂಬಿ ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿ ನಾನು ಆಯ್ಕೆ ಆಗಿನಂದ್ರೆ ಅವರು ಒಬ್ಬರು ಕಾರಣೀಕರ್ತರು ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳಷ್ಟು ಸವಾಲುಗಳಿದೆ, ಬಹಳಷ್ಟು ಇವತ್ತು ನಮ್ಮ ಮುಂದೆ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಯುವ ಕಾಂಗ್ರೆಸ್ ನಿರಂತರವಾಗಿ ಹೋರಾಟಗಳು ಇರಬೇಕು, ನಿರಂತರವಾಗಿ ನಮ್ಮ ಶ್ರಮ ಇರಬೇಕು. ಇವತ್ತು ಪ್ರತಿ ಬೂತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಇವತ್ತೇನು ರಾಷ್ಟ್ರೀಯ ಯುವ ಕಾಂಗ್ರೆಸ್ ಏನೇನು ಆದೇಶ ಪಾಲನೆ ಮಾಡುತ್ತೆ ನಾವೆಲ್ಲರೂ ಮಾಡುವಂಥ ಕೆಲಸ ಆಗಬೇಕು. ಇವತ್ತು ಹಳ್ಳಿಲಿಂದ ರಾಜ್ಯ ಮಟ್ಟದವರೆಗೂ ಎಲ್ಲ ನಾಯಕರು, ಅನೇಕ ನಾಯಕರು ಇವತ್ತು ಯುವ ಕಾಂಗ್ರೆಸ್ನಿಂದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅನೇಕರು ಎಂ ಎಲ್ ಆಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ತಾಲೂಕ್ ಪಂಚಾಯತ್ ಮೆಂಬರ್ಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿದ್ದಾರೆ. ಇವತ್ತು ಅನೇಕ ನಾಯಕರು, ವಿಶೇಷವಾಗಿ ನಮ್ಮ ಏನು ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರುಗಳು ಜಿಲ್ಲಾ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಉಪಮುಖ್ಯಮಂತ್ರಿಯಾಗಿ ನಮ್ಮ ಮುಂದೆ ಇದ್ದಾರೆ. ಇದಕ್ಕಿಂತ ಒಂದು ದೊಡ್ಡ ಇವತ್ತು ನಮ್ಮ ನಿರ್ದೇಶನ ನಮ್ಮ ಮುಂದೆ ಇಲ್ಲ. ಇವತ್ತು ಇದಕ್ಕಾಗಿ ನಮ್ಮ ಹೋರಾಟ ಬಿಜೆಪಿ ಜೊತೆಗಿರಬೇಕು, ನಮ್ಮ ಹೋರಾಟ ಜೆ ಡಿ ಎಸ್ ಜೊತೆಗಿರಬೇಕು. ನಾವು ಈಗಾಗಲೇ ಆಂತರಿಕ ಚುನಾವಣೆ ಮುಗಿಸಿದ್ದೀವಿ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಏನು ಕನಸಿದೆ, ಹೊಸ ಹೊಸ ನಾಯಕರನ್ನ ಬರಬೇಕು ಅಂತೇಳಿ, ಆ ಹೊಸ ಹೊಸ ನಾಯಕತ್ವ ಇವತ್ತು ಮ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ನಿಂದ ಪ್ರಾರಂಭ ಆಗಲಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಾವು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತೇವೆ. ನಮ್ಮ ನಾಯಕರಿಗೆ ಇವತ್ತು ಶಕ್ತಿ ಕೊಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕು. ಉತ್ತಮವಾದಂಥ ಸರ್ಕಾರ ಈಗಾಗಲೇ ಕೊಡ್ತಾ ಇದ್ದಾರೆ, ಐದು ಗ್ಯಾರಂಟಿ ನುಡಿದಂತೆ ನಡೆಯುವಂತ ಕೆಲಸ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಇವತ್ತು ಪಕ್ಷಕ್ಕೆ ನಾವು ಶಕ್ತಿ ಕೊಡುವಂತ ಕೆಲಸ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.